Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ನಿನಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಹಾಗೆ ಫಸ್ಟ್ ಟೈಮ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಈಗ ಸಂಚಿಕೆಯ ಶುರುವಿನಲ್ಲಿ ನೋಡ್ತಿದ್ದೀರಾ, ತೇಜ ಅವರಿಂದ ಸೇ ಅವರಿಬ್ಬರು ಸೇರಿಕೊಂಡು ನಮಗೆ ಎಂಥ ಮಾರ್ ಮಾರ ಮೋಸ ಮಾಡ್ತಿದ್ದಾರೆ ಅಂತ. ವಜ್ ವಜ್ರೇಶ್ವರವರು ಸುಮ್ಮನೆ ಬಿಡಬಾರ್ದು ಅತ್ತಿಗೆ ಅವರನ್ನು ಅಂತ ತೇಜ ಹೇಳ್ತಾನೆ. ಸುಮ್ಮನೆ ಬಿಡೋದು ಬಿಡೋದಾ? ಆ ಜೀವಂಗೆ ಪೊರ್ಕೆಯಲ್ಲಿ ಹೊಡೆದು ರಚನಾ ಜುಟ್ಟು ಹಿಡ್ಕೊಂಡು ಬೀದಿ ಬೀದಿಯಲ್ಲಿ ಎಳ್ಕೊಂಡು ಬರಲಿಲ್ಲ ಅಂದರೆ ನನ್ನ ಹೆಸರು ವಜ್ರೇಶ್ವರಿನೇ ಅಲ್ಲ ಅಂತ ವಜ್ರೇಶ್ವರಿ ಹೇಳಿದಾಗ ಅತ್ತಿಗೆ ವಜ್ರ ಆದೇಶ ಪಡಿಬೇಕು, ನಿಮ್ಮ ಕೈ ಸೋಗು ಸೋಗದೇನೆ ಅವರಿಗೆ ಹೊಡೆಯೋ ಥರ ಐಡಿಯಾ ನನ್ನ ಹತ್ರ ಇದೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಕಾರ್ ತಗೋ ಬಂದು ಕಡೆ ನಿಲ್ಲಿಸಿ ಕಂದ ಎದ್ದೇಳು ಅಂತ ಹೇಳಿ ಎದ್ದೇಳಿಸ್ತಾ ಇರ್ತಾನೆ. ನಂತರ ಕಾರಿಂದ ಕೃಷ್ಣ ಹಾಗೆ ಎಲ್ಲರೂ ಕೂಡ ಇಳಿತ ಇಳಿದ್ಬಿಡ್ತಾರೆ. ವಾವ್ ದೇವಸ್ಥಾನ ಅಂತ ಕೃಷ್ಣ ಮುಂದೆ ಹೋಗಿದ್ರೆ ರಚನಾ ಕೃಷ್ಣ ಒಂದು ನಿಮಿಷ ಅಂತ ಹೇಳಿ ಮಗು ಕೈ ಹಿಡ್ಕೊಂಡು ಹಿಡ್ಕೊತಾಳೆ. ಆಗ ಜೀವನ ಜೀವ ಬಾಲನ ಫ್ರೆಂಡ್, ಇದು ನಿನ್ನ ಫ್ರೆಂಡ್ ತಗೊಂಡು ಬಂದ್ಯಾ ಅಂತ ಹೇಳಿದಾಗ, ಇಲ್ಲ ಕಣೋ, ಇದು ನಿಜವಾಗ್ಲೂ ನನ್ನ ಫ್ರೆಂಡ್ ಗಾಡಿನೇ, ಪೆಟ್ರೋಲ್ ಮಾತ್ರ ನಾವು ಹಾಕಬೇಕು ಅಂತ ಆ ಬಾಲ ಹೇಳ್ತಾನೆ. ಆಗ ಏನೋ ಪೆಟ್ರೋಲ್ ನಾವು ಹಾಕಬೇಕಾ, ಈಸಿಯಾಗಿ ಹೇಳ್ತಿದ್ಯಾ, ಪೆಟ್ರೋಲ್ ಒಂದು ರೂಪಾಯಿಗೆ ಸಿಗೋ ಥರ ಪೆಟ್ರೋಲ್ ರೇಟ್ ಎಷ್ಟು ಅಂತ ಗೊತ್ತಾ? ಆ ಪೆಟ್ರೋಲ್ ಕುಡಿ ಕುಡಿಸ್ಕೊಂಡು ಈ ಗಾಡಿ ತಗೊಂಡು ಬಂದು ಬರೋದಕ್ಕಿಂತ ನಾವು ಬಸ್ ಇಟ್ಕೊಂಡು ಬರ್ಬೋದಿತ್ತು ಆರಾಮಾಗಿ, ಪೆಟ್ರೋಲ್ಗಿಂತ ದುಡ್ಡು ದರ್ಶನ ಎಲ್ಲ ಮುಗ್ದೋಗಿದೆ, ಹೋಗೋಕ್ಕೆ ಆಗಿತ್ತು ಅಂತ ಹೇಳಿದಾಗ, ಇಲ್ಲೂ ನಿನ್ನ ಕಂಜೂಸ್ ಬುದ್ಧಿ ಬಿಡೋದಿಲ್ವಾ, ಯಾಕೋ ಯಾಕೋ ಈ ರೀತಿ ಆಡ್ತಿದ್ಯಾ ಅಂತ ಹೇಳಿ ಬಾಲ ಕೇಳ್ತಾ ಇರ್ತಾನೆ. ಮತ್ತು ಇಷ್ಟೊಂದು ರೇಟ್ ಪೆಟ್ರೋಲು ಹಾಕು ಹಾಕ್ಕೊಂಡು ಕಾರಲ್ಲೆಲ್ಲ ಓಡಾಡೋಕ್ಕಾಗತ್ತಾ, ಮಿಡಲ್ ಕ್ಲಾಸ್ ಜನಕ್ಕೆಲ್ಲ ನಾವೆಲ್ಲ ಬಂದು ಹೇಳ್ತಾನೆ ಇರ್ತಾನೆ. ಆಗ ಇಲ್ಲಿಗೆ ಈ ವಚನ ಬಂದುಬಿಟ್ಟು ಏನಂತ ಸಾಹೇಬ್ರೆ ಸಾಹೇಬರು ಅಂತ ಕೇಳಿದಾಗ, ಏನೂ ಇಲ್ಲ, ಮಿಡಲ್ ಕ್ಲಾಸ್ ಬುದ್ಧಿ ನಿಮಗೆ ನೋಡಿ ನೋಡೋರಿಗೆಲ್ಲ ತುಂಬ ಕಂಜೂಸ್ ಅಂತಲೇ ಅನ್ನಿಸ್ಬೋದು, ಆದರೆ ನನಗೆ ಇವನೊಬ್ಬ ಹೆಣ್ಣು ಹೆಣ್ಮಗಳ ತಂದೆ, ಯಾಕಂದರೆ ಇವಾಗ ನಾವು ಹತ್ತು ರೂಪಾಯಿ ಖರ್ಚು ಮಾಡಬೇಕು ಬದಲು ಎಂಟು ರೂಪಾಯಿ ಖರ್ಚು ಮಾಡಿ ಎರಡು ರೂಪಾಯಿ ಉಳಿಸಿದ್ರೆ ಮುಂದೆ ಕಷ್ಟಕ್ಕೆ ಕೃಷ್ಣನ ಕಷ್ಟಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾನೆ. ಕೃಷ್ಣ ಬೆಳೆದು ಅಷ್ಟರಲ್ಲಿ ಸಂಪಾದನೆ ಸ್ವಂತವಾದ ಮನೆ ಕೃಷ್ಣ ಪಾಲಿಗೆ ಇರಬೇಕು, ಅದೇ ಜೀವನ ಆಸೆ. ಕೃಷ್ಣ ಒಬ್ಬ ಒಳ್ಳೆಯ ತಂದೆಯನ್ನು ಪಡೆದಿದ್ದರೆ ಜೀವ ಒಬ್ಬ ಒಳ್ಳೆ ತಂದೆ ಆಗ್ತಾ ಇದ್ದಾನೆ ಅಷ್ಟೇ, ಆದರೆ ಇದು ನೋಡಿದ್ರೆ ನೋಡೋರ ಕಣ್ಣಿಗೆ ಜೀವ ಇಷ್ಟೊಂದು ಕಂಜೂಸ್ ಅನಿಸ್ಬೋದು ಅಷ್ಟೇ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ರಚನಾಗೆ ತುಂಬಾ ಖುಷಿಯಾಗ ಖುಷಿಯಾಗಲ್ಲ ಆಗ್ತಾ ಇರುತ್ತೆ.
ಅದನ್ನು ಬಿಟ್ಟು ಒಂದು ಕೆಲಸ ನೋಡೋಣ ಅಂತರ ಬಾಲ ಈ ಕೃಷ್ಣ ಎಲ್ಲೋ ಹೋಗಿದ್ಯಾ, ಕೃಷ್ಣ ಹುಡ್ಕೊಂಡು ಹೋದೆ. ಈ ಕಡೆ ಹಿಂದ್ಗಡೆ ಡಿಕ್ಕಿಯಲ್ಲಿರೋ ಲಗೇಜ್ ಜೀವ ತೆಗಿಯ ತೆಗಿಯೋಕ್ಕೆ ಬಾಲನು ಸಾರಿ ರಚನನು ಹೆಲ್ಪ್ ಮಾಡ್ತಾರೆ. ಇವರಿಬ್ಬರು ತಲೆನೂ ಡಿಕ್ಕಿ ಹೊಡೆಸ್ಕೊಳ್ತಾರೆ. ಆಗ ಸಾರಿ ಸಾರಿ ಅಂತ ಹೇಳಿ ಜೀವ ಹೇಳಿದಾಗ it's okay ಅಂತ ರಚನಾ ಸೈಲೆಂಟಾಗಿ ಹೇಳ್ತಾಳೆ. ಮುಗಿಸ್ ಆಗ ಅದನ್ನು ಕೇಳಿಸ್ಕೊಂಡು it's okay ಏನು ಏನೀಗ ಅಂತ ಹೇಳಿ ಜೀವ ಕೇಳಿದಾಗ ಸುಮ್ಮನೆ ಆಗಿದ್ದೀರಾ ಸ್ಮೈಲ್ ಕೊಡ್ತಾಳೆ ರಚನಾ ಅಂತರ ಅಂತ ಹೇಳಿದಾಗ ರಚನಾ ಲಗೇಜ್ ಇಳಿಸ್ಕೊಂಡು ಹೋಗೋಕ್ಕಂತ ಹೋಗ್ತಾಳೆ, ನೋಡ್ತಾಳೆ. ಆಗ ಎದುರು ಮೇಲೆ ಕಾಲು ಹಾಕಿ ರಚನಾ ಬೀಳೋ ಥರ ಆದಾಗ ಅಲ್ಲಿಗೆ ಬಂದು ರಚನಾನೇ ಹಿಡ್ಕೊತಾನೆ ಕೃಷ್ಣ. ಹಿಡ್ಕೊಂಡು ಬಾಲ ಅಲ್ಲಿಗೆ ಸಾರಿ ಸಾರಿ ನಾವು ರಾಂಗ್ ರೂಟಲ್ಲಿ ಬಂದ್ಬಿಟ್ಟಿದ್ದೀವಿ ಅನಿಸುತ್ತೆ, ಹೋಗಿ ಇದ್ದೀವಿ ನಾವು, ನಿಧಾನಕ್ಕೆ ಬನ್ನಿ ಅಂತ ನೀವು ನಿಧಾನಕ್ಕೆ ಬನ್ನಿ ಅಂತ ಹೇಳಿಬಿಟ್ಟು ಬಾರೋ ಬಾ ಬಾ ಕೃಷ್ಣ ಅಂತ ಹೇಳಿ ಹೇಳ್ಕೊಂಡು ಬಾಲ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನೀವು ಎ ಸಿ ರೂಮ್ ಬುಕ್ ಮಾಡಿಕೊಂಡು ಕ್ಲಾಸ್ ಜನ ನಾವು ಮಿಡಲ್ ಕ್ಲಾಸ್ ಜನ ಮಾಡ್ತೀನಿ ಇರಿ ಒಂದು ನಿಮಿಷನೂ ಹೇಳಿ ಹೇಳಿರುವಾಗ ಒಂದು ನಿಮಿಷನೂ ಕೂಡ ತಂದೆಗೆ ಆಗಿರ್ಬೋದು, ಆದರೆ ಇಷ್ಟೊಂದು ಕಂಜೂಸ್ತನ ಒಳ್ಳೆಯದಲ್ಲ. ಎಲ್ಲಿ ಉಳಿಸ್ಬೇಕೋ ಅಲ್ಲಿ ಉಳಿಸ್ಬೇಕು, ಎಲ್ಲ ಕಡೆ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡಬೇಕು ಅಂತ ಹೇಳಿದಾಗ ನನಗೆ ಅರ್ಥ ಆಗಿಲ್ಲ ಅಂತ ಜೀವ ಹೇಳ್ತಾನೆ. ಇವಾಗ ಐವತ್ತು ರೂಪಾಯಿ ಒಂದು ಮೊಳಕೆ ಹೂವು ಸಾರಿ ಮೊಳ ಮೊಳಕೆ ಹೂವು ತಪ್ಪಲ್ವಾ ಅಂತ ಮತ್ತೆ ರಚನೆ ಹೇಳಿದಾಗ ನನಗೆ ಅರ್ಥ ಆಗಿಲ್ಲ ಸರಿಯಾಗಿ ಹೇಳಿ ಅಂತ ಮತ್ತೆ ಜೀವ ಹೇಳಿದಾಗ ನೋಡಿ ನಾವು ಎಲ್ಲಿ ಉಳಿಸ್ಬೇಕೋ ಅಲ್ಲಿ ಉಳಿಸ್ಬೇಕು, ಅಲ್ಲಿ ಅಂದರೆ ಲೈಫ್ನ ಎಂಜಾಯ್ ಮಾಡೋಕ್ಕೆ ಆಗಲ್ಲ ಜೀವ, don't worry ನಿಮಗೆ ಟ್ರೈನ್ ಮಾಡ್ತೀನಿ ಅಂತ ಹೇಳಿ ರಚನಾ ಅವರು ಹೇಳ್ತಾರೆ. ಮತ್ತು ಜೀವ ಇಬ್ಬರು ಕೂಡ ಹೊರಟ ಹೊರಡ್ತಾರೆ. ಇನ್ನೊಂದು ಕಡೆ ತೇಜ ತೇಜ ಅಂತ ವಜ್ರೇಶ್ವರಿ ಕೇಳಿದಾಗ ಕೈಗೆ ಮಸಿ ಉದ್ದಿದ್ದೇನೆ ಅಂತ ಹೇಳಿ ಮುಖಕ್ಕೆ ಮಸಿ ಉದ್ದಬೇಕು, ಇದನ್ನು ಈಗಲೇ ನಾವು ವಿಡಿಯೋನ ಲೀಕ್ ಮಾಡೋಣ ಮಾಡಿಬಿಡೋಣ, ನಂತರ ಕರ್ನಾಟಕ ಜನ ಜನನೇ ರಚನಾ ಮತ್ತು ಜೀವನ ನೋಡಿ ಕಲ್ಲಲ್ಲಿ ಹೊಡೆದು ಅವರಿಬ್ಬರಿಗೆ ಬುದ್ಧಿ ಕಲಿಸ್ತಾರೆ ಅಷ್ಟೇ ಅಲ್ಲ ಅದಕ್ಕೆ ಮುಖಕ್ಕೆ ಸರಿಯಾಗಿ ಮಸಿ ಉದ್ದು ಉಜ್ಜುತ್ತಾರೆ, ಜೀವನ ಜೀವನ ರಚನಾ ಮತ್ತು ಇಮೇಜ್ ಫುಲ್ ಹಾಳಾಗ್ಬಿಡುತ್ತೆ ಅಷ್ಟೇ ಅಲ್ವಾ, ಕೋರ್ಟ್ಗೂ ಮೋಸ ಕೋರ್ಟಿಗೂ ಮೋಸ ಮಾಡಿರೋ ಕಾರಣ ಅವರಿಬ್ಬರಿಗೂ ಶಿಕ್ಷೆ ಆಗೇ ಆಗುತ್ತೆ, ಜೈಲು ಕಂಬಿ ಹಿಂದೆ ಹೋಗ್ತಾರೆ ಅವರು ಅಂತ ಹೇಳಿ ತೇಜ ಹೇಳ್ತಿರುವಾಗ ಅಲ್ಲಿಗೆ ಅನ್ಯಾಯ ಆಗೋದು ಅವರಿಗಲ್ಲ ನಮಗೆ, ನಾವು ಬೀದಿಗೆ ಬರಬೇಕಾಗತ್ತೆ ಅಂತ ವಜ್ರೇಶ್ವರಿ ಕೂಗ್ತಾಳೆ. ಆಗ ಅದಕ್ಕೆ ಅಂತ ತೇಜ ಹೇಳಿದಾಗ ಇನ್ನೇನು ಮತ್ತೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಆ ಕ ಆ ಕಿಚನ್ ಆಕ್ಟ್ ಮಾಡೋ ನಾವು ದುಡ್ಡನ್ನ ಸಂಪಾದನೆ ಮಾಡೋದು, ಇವಾಗ ನಾವು ಹೇಳಿದಾಗಲೇ ಮಾಡಿದ್ರೆ ಈಸಿಯಾಗಿ ಅವರಿಬ್ಬರು ಜೈಲು ಹಿಂದೆ ಹೋಗ್ತಾರೆ. ಹೌದು, ಆದರೆ ಅದರಿಂದ ನಮಗೇನು ಲಾಭ? ಆ ಥರ ಆಗಬಾರ್ದು, ನಾನೇ ಅವರಿಬ್ಬರಿಗೆ ಬುದ್ಧಿ ಕಲಿಸ್ತೀನಿ, ಆ ಜೀವಂಗೆ ಪೊರ್ಕೆ ಸೇವೆ ಮಾಡಿ ರಚನಾ ಕೂದಲು ಹಿಡ್ಕೊಂಡು ಆಚೆ ಕರ್ಕೊಬರ್ತೀನಿ ಅಂತ ಹೇಳಿ ಸೇವೆ ಮಾಡಬೇಕು ಕಲಿಸ್ತೀನಿ ಅಂತ ಹೇಳಿಬಿಟ್ಟು ವಜ್ರೇಶ್ವರಿ ಹೇಳಿದಾಗ ಸರಿ ಅತ್ತಿಗೆ ಅಂತ ಮೂರು ಜನ ಕಾರ್ ಹತ್ಕೊಂಡು ಬರ್ತಾರೆ. ಇನ್ನೊಂದು ಕಡೆ ರಚ ಅರ್ಚನಾ ಮನೆ ಹತ್ರ ಅದೇ ಮೀಸೆ ತಾತ ತಂದೆ ಬಂದಿರ್ತಾರೆ. ಅದೇನು ಆಗಿದೆಯಲ್ಲ, ಎಲ್ಲಿ ಹೋಗಿದ್ದಾರೆ ಇಲ್ಲ ಅಂತ ಹೇಳ್ತಿರುವಾಗ ಸ್ವಲ್ಪ ಅಲ್ಲಿಗೆ ಬಂದ್ಬಿಟ್ಟು ಯಾರು ನೀವು, ಏನಕ್ಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅದು ಈ ಮನೆ ಜೀವ ಮತ್ತು ರಚನಾ ಅನ್ನೋರಿಗೆ ಸೇರಿದಲ್ವಾ ಅಂತ ಹೇಳಿದಾಗ, ಇಲ್ಲ ಅವರಿಬ್ಬರು ಎಲ್ಲೋ ಹೋಗಿದ್ದಾರೆ ಅಂತ ಆಸೆ ಎಲ್ಲ ಆಸೆಲ್ಲ ಹೇಳ್ತಾಳೆ. ಆಗ ಅಂತ ಮೀಸೆ ತಾತ ಹೇಳಿದಾಗ, ಅದು ಗೋವಾ, ಅದು ಇದು ಇದ್ರೂ ಬಾಲ ಎಲ್ಲರೂ ಹೋಗಿದ್ದಾರೆ, ಇಲ್ಲ ಅವರು ಬೇರೆ ಕಡೆ ಹೋಗಿರ್ಬೋದು ಅಂತ ಸ್ವ ಸ್ವತಃ ಹೇಳಿದಾಗ ಈ ಕಡೆ ಮೀಸೆ ತಾತ ಅವರು ರಾಂಪುರಕ್ಕೆ ಹೋಗಿ ಅಂತ ಹೇಳಿದ್ದು. ರಾಂಪುರ ಗೌರಿಪುರಕ್ಕೆ ಹೋಗಿ ನೆನೆಸ್ಕೊಂಡು ಮೋಸ್ಟ್ಲಿ ಹೋಗಿರಬೇಕು ಮೋಸ್ಟ್ಲಿ ಹೋಗಿರಬೇಕು ಅಂತ ಹೇಳಿ ಮೀಸೆ ತಾತ ಹೊರಗಡೆ ಹೊರಡ್ತಾರೆ. ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಎರಡು ಕಡೆ ನಿಂತ್ಕೊಂಡು ರಚನಾ ಅವರು, ಜೀವ ಒಬ್ಬ ಒಳ್ಳೆ ವ್ಯಕ್ತಿ, ಅವರ ಜೊತೆ ಇರೋರು ನನ್ನ ಪುಣ್ಯ, ಆದರೆ ಪ್ರತಿ ಸಲ ಅವ್ರ ಮುಖ ನೋಡ್ ನೋಡುವಾಗಲೂ ಅವರ ಸಂತೋಷವನ್ನು ಹಾಳು ಮಾಡಿದವಳು ನಾನೇ ಅನ್ನೋ ಗಿಲ್ಟಿ ಪ್ರತಿಕ್ಷಣನೂ ಕಾಡ್ತಾನೆ ಇದೆ. ಆದರೆ ಅದ್ರ ಬಗ್ಗೆ ಅವರಿಗೆ ಸತ್ಯ ಹೇಳೋ ತನಕ ನಾನು ನಾನಾಗಿರೋದಕ್ಕೆ ಆಗಲ್ಲ ಅಮ್ಮ, ಅದಕ್ಕೆ ಡಿಸೈಡ್ ಮಾಡಿದ್ದೀನಿ, ಅದ್ ಅದಕ್ಕಾಗಿ ಹೋಗಲಿ ನಾನು ಜೀವನ ಹತ್ರ ಹೋಗಿ ಇವತ್ತು ಎಲ್ಲನೂ ಕೂಡ ಹೇಳ್ತೀನಿ, ಮ ಮೇಲೆ ಬಿದ್ದು ನಾನು ಕ್ಷಮೆ ಕೇಳ್ತೀನಿ ಹೇಳಿ ಅಂತ ಹೇಳಿಬಿಟ್ಟು ಜೀವ ಅಲ್ಲೇ ಅಲ್ಲೇ ನಿಂತಿರ್ತಾನೆ, ನಿಂತ್ಕೊಂಡಿರ್ತಾನೆ. ಅವನ ಹತ್ರ ಬಂದು ಬಂದ್ಬಿಟ್ಟು ಅಂತಾಳೆ ರಚನಾ, ನೀವೇನು ಇದು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತ ಹೇಳಿ ರಚನಾ ಹೇಳಿದಾಗ, ಅದು ನಾನು ಮಾಧುರಿ ಅಂತ ಹೇಳೋಕ್ಕೆ ಬರುವಷ್ಟರಲ್ಲಿ ಬಾಲ ಅಲ್ಲಿಗೆ ಬಂದುಬಿಟ್ಟು ಅಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಅಲ್ಲಿ ರೂಮ್ ಬುಕ್ ಆಗಿದೆ, ಬೇಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತ ಹೇಳಿ ಕರೀತಾನೆ. ಆಗ ಮುಖ ಮುಖ ಥರ ಮಾ ಮುಖ ಬಾಡೋಗಿರುತ್ತೆ, ಏನೋ ಇಂಪಾರ್ಟೆಂಟ್ ಅಂತ ಹೇಳಿ ಅದು ಡಿಸ್ಟರ್ಬ್ ಮಾಡಿದ ಬಾಲ ಅಂತ ಹೇಳಿ ಈ ಕಡೆ ರಚನಾ ಮನಸ್ಸಲ್ಲೇ ಯಾವಾಗಲೂ ಮಾಧುರಿ ಅವರು ಸಾವಿಗೆ ನಾನೇ ಕಾರಣ ಅನ್ನೋ ಹೇ ಅಂತ ಹೇಳುವಷ್ಟರಲ್ಲಿ ಆ ಥರ ಆಗೋಗಿದೆ ಮೋಸ್ಟ್ಲಿ ಅಂತ ಹೇಳಿ ಇವಾಗ ಹೇಳೋ ಸಂದರ್ಭದಲ್ಲಿ ಕೂಡ ಈಗ ಹೇಳಬಾರ್ದು ಅಂತಾನೆ ದೇವರು ಸೂಚನೆ ಕೊಟ್ಟಿರ್ಬೋದು. ಇದು ಚಿಕ್ಕ ವಿಷಯ ಅಲ್ಲ, ತುಂಬ ಆಘಾತಕ ವಿಷಯ. ಈ ವಿಷಯ ಕೇಳಿದ್ರೆ ಜೀವ ಯಾವತ್ತೂ ಚೇತರಿಸ್ಕೊಳ್ಳಲ್ಲ, ಆಗೋಲ್ಲ ಅಂತ ಹೇಳಿಬಿಟ್ಟು ಆಗಲ್ಲ, ದರ್ಶನ ಆಗಲಿ ಆಮೇಲೆ ಜೀವನಿಗೆ ಹೇಳ್ತೀನಿ ಅಂತ ಹೇಳಿ ರಚನಾ ಡಿಸೈಡ್ ಮಾಡಿಕೊಂಡು ಮತ್ತೆ ಬಾಲ ಇಬ್ಬರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾರೆ. ದೇವಸ್ಥಾನ ನೋಡ್ತಾ ಇರ್ತಾರೆ, ನೋಡ್ತಾ ಇದ್ವಿ ನಾನು ಬಂದೆ ಕೃಷ್ಣ ಬಾ ಅಂತ ಹೇಳಿ ಕೃಷ್ಣನ ಕರ್ಕೊಂಡು ಅಲ್ಲಿಗೆ ಹೊರಟೋಗ್ತಾ ಇರ್ತಾಳೆ ರಚನಾ. ಆಗ ಬಾಲ, ಲೋ ಮಗ ಬಾ ಇಲ್ಲಿ, ಏನು ಇದೆಯಲ್ಲ ಅಂತ ಬಾಲ ಕೇಳಿದಾಗ, ಏನೂ ಇಲ್ಲ ಕಣೋ, ಅಲ್ಲಿ ಇಲ್ಲೇ ಇರೋದೆಲ್ಲ ಇಲ್ಲದೆ ಇರೋದೆಲ್ಲ ಜೀವ ಹೇಳಿದಾಗ, ಅಯ್ಯಪ್ಪ ಮಾಡ್ಕೊಳ್ಳಲ್ಲ, ಆದರೂ ನನ್ನ ಗಮನಿಸಿರೋರು ಒಂದೇ ಪಾಯಿಂಟ್ ಹೇಳ್ತೀನಿ, ಮಾಧುರಿ ರಚನೆ ಬೇರೆ ಬೇರೆ ಆದರೂ ಅವರಿಬ್ಬರು ಹಾರೈಸೋದು ಒಂದೇ. ಗೌರಿಪುರ ಅಂದರೆ ಇಷ್ಟ ರಚನಂಗೂ, ಗೌರಿಪುರ ಅಂದರೆ ಭಕ್ತಿ ಮಾಧುರಿಗೆ ಇಷ್ಟ ದೇವತೆ ಅಂತ ಹೇಳಿ ಹೇಳಿಬಿಟ್ಟು ದೇವಸ್ಥಾನದ ಕಡೆ ಬಾಲ ಕೈ ತೋರಿಸ್ತಾನೆ. ಅಮ್ಮನವರು ಒಂದೇ ಉದ್ದೇಶದಿಂದನೇ ಇಲ್ಲಿಗೆ ಕರ್ಕೊಂಡು ಬಂದಿರೋದು. ಅಮ್ಮನವರ ಉದ್ದೇಶ ಏನು ಗೊತ್ತಾ? ನಿನ್ನ ರಚನನ ಮದುವೆ. ನಮ್ಮ ಮಾಧುರಿ ಕೃಷ್ಣನಿಗೆ ಒಂದು ಅಮ್ಮ ಬೇಕು ಅಂತ ಹೇಳಿ ಬಯಸ್ತಿದ್ದಾಳೆ. ಆಗ ಜೀವ ಅವತ್ತು ಗೋರಿ ಮುಂದೆ ಮಾಧುರಿ ಬಂದಿರೋದು ಮಾಧುರಿ ಹೂ ಕೊಟ್ಟು ಕೊಟ್ಟಿರೋದನ್ನೆಲ್ಲ ನೆನಪಿಸ್ಕೊಂಡು ಇರ್ತಾಳೆ. ಈ ಕಡೆ ಬಾಲ ಮಾಧುರಿ ಕೂಡ ರಚನೆನ ಕೃಷ್ಣ ತಾಯಿ ಅಂತಾನೆ ಡಿಸ ಡಿಸೈಡ್ ಮಾಡಿರ್ತಾಳೆ, ಒಪ್ಕೊಂಡಿರ್ತಾರೆ. ಜೀವ ಅದಕ್ಕೆ ಅನಿರೀಕ್ಷಿತವಾಗಿ ಟೂರ್ ಅರೇಂಜ್ ಆಗಿದ್ದು, ನಾವಿಲ್ಲಿಗೆ ಬಂದಿರೋದು ಕೃಷ್ಣನಿಗೆ. ರಚನಾ ಥರ ಒಬ್ಬ ಅಮ್ಮ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಕಣೋ, ಅವರನ್ನು ಬಿಟ್ಟು ಕೃಷ್ಣ ಇರೋದು ಇಲ್ಲ, ಅವರಿಬ್ಬರಿಗೂ ಕಾಲ ಪೂರ್ತಿ ಒಂದಾಗಿರೋದು ಈಗ ನಿನ್ನ ಕೈಯಲ್ಲಿದೆ, ರಚನನ ಮದುವೆ ಆಗ್ಬಿಡು ಜೀವ ಅಂತ ಹೇಳಿ ಬಾಳ ಬಾಳು ಹೇಳಿರುವಾಗ ದೂರದಿಂದ ಕೃಷ್ಣ ಕೂಡ ಮದುವೆ ಆಗಬೇಕು ಬೇಬಿ ಅಂತ ಹೇಳ್ತಾಳೆ. ಕೃಷ್ಣನ ನಡೆ ನೋಡಿಕೊಂಡು ಬಂದು ಕೃಷ್ಣನ ಎತ್ಕೊಳ್ಳ ಎತ್ಕೊಳ್ಳುತ್ತಾಳೆ. ತಿಂಡಿ ತಿಂದ ಹೇ ಬಾಲ, ಹತ್ತಿರದಲ್ಲಿ ಯಾವುದೇ ಒಳ್ಳೆ ಹೋಟೆಲ್ ಇದೆಯಾ, ಇಲ್ಲಿಗೆ ಹೋಗೋಣ ಅಂತ ಹೇಳ್ತಿರುವಾಗ ಅಜ್ಜಿಗೆ ಅರಿವೇ ತಿನ್ ತಿನ್ ಚಿಂತೆ ಅಂತ ಒಂದು ಗಾದೆ ಇದೆಯಲ್ಲ, ಅದನ್ನು ಬಾಲ ಅವರಿಗೆ ಹೇಳ್ತಾರೆ ತಾನೇ. ನಂತರ ಹೊರಟೋಗ್ತಾರೆ. ಇನ್ನೊಂದು ಕಡೆ ವಜ್ರೇಶ್ವರಿಯಾಗಿ ತೇಜ ನಿಹಾರಿಕಾ ಮನೆ ಹತ್ರ ಬಂದಿರ್ತಾರೆ. ಜೀವನ ಮನೆ ಹತ್ರ ಮನೆ ಡೋರ್ ಕ್ಲೋಸ್ ಆಗಿರೋದನ್ನು ನೋಡಿಕೊಂಡು ತೇಜ ಹತ್ರ ಹೋಗಿ ಕ್ಲೋಸ್ ಆಗಿದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಎಲ್ಲಿಗೆ ಹೋಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇರುವಾಗ ಗೆಸ್ಟ್ ಎಲ್ಲ ಬರ್ತಾಳೆ. ರಚನಾ ಅವರ ತಾಯಿ ಅಲ್ವಾ, ನಾನು ನಿಮ್ಮನ್ನು ಸಾರಿ ನೋಡ್ ನೋಡಲಿಲ್ಲ ಅಂತ ಹೇಳಿ ಇರುವಾಗ ರಚನಾ ಅವರು ಹೋಗೋಣ ಅಂತ ಬಂದರೆ ಆದರೆ ಮನೆ ಡೋರ್ ಎಲ್ಲ ಕ್ಲೋಸ್ ಆಗಿದೆಯಲ್ಲ ಅಂತ ಹೇಳಿ ವಜ್ರ ಅವ್ರು ಹೇಳಿದಾಗ ಗೋವಾಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಿಹಾರಿಕಾ ತನ್ನ ನಂಬರ್ ಕೊಟ್ಟು ಅಲ್ಲಿಂದ ಗೋವಾಕ್ಕೆ ಹೋಗೋಣ ತೇಜ ಅಂತ ವಜ್ರೇಶ್ವರಿ ಅವರು ಕಡೆ ಹೋಗ್ತಾ ಇರ್ತಾರೆ. ಹಿನ್ ಹಿಂದ್ಗಡೆಯಿಂದ ಕ ಕರೀತಾ ಇರ್ತಾರೆ. ಕೇಳಿಸ್ಕೊಳ್ದೆ ಅವರು ಹೋಗ್ತಾ ಇರ್ತಾರೆ. ನನಗೆ ಯಾಕೋ ಸುಳ್ಳು ಹೇಳಿದೆ ಅನಿಸ್ತಾ ಇದೆ, ಅವರು ಗೋವಾಕ್ಕೆ ಹೋಗಿಲ್ಲ ಅನ್ನಿಸ್ತಿದೆ ಅಂತೆಲ್ಲ ಒಬ್ಬಳೇ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಒಂದು ನದಿ ಹತ್ರ ಜೀವ ನಿಂತ್ಕೊಂಡು ಮಾದರೆ ಜೊತೆ ಮಾತಾಡ್ತಿರೋದ ಮಾತಾಡ್ತಿರೋ ಕ್ಷಣಗಳನ್ನು ನೆನಪಿಸ್ಕೊಳ್ತಾ ಇರುವಾಗ ಬಾಲ ಅವರು ಬಂದ್ಬಿಟ್ಟು, ಮಗ ಏನೋ ಮಾಡ್ತಿದ್ಯಾ, ಈ ಥರ ಬಿಸಿಲಿಗೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ಯಾ, ಸ್ವಲ್ಪ ಹೊತ್ತಾದರೆ ಕಾಲೆಲ್ಲ ಸುಡುತ್ತೆ ಬಾ ಅಂತ ಹೇಳಿ ಅವನನ್ನು ಜೀವ ಜೀವನನ ಕರ್ಕೊಂಡು ಬರ್ತಾನೆ. ಏನೋ ಇದು ಸರಿನಾ ನಿಂತಿದ್ಯಾ ಅಂತ ಬಾಲ ಕೇಳಿದಾಗ ಮಾಧುರಿ ಅವರು ನೆನಪಿಸ್ಕೊಳ್ತಿದ್ದೆ ಕಣ್ಣು ಕಟ್ಕೊಂಡಿದ್ ಕಟ್ಕೊಂಡಿದ್ಲು ನಾವಿಬ್ಬರು, ಕನ್ಸುಗಳನ್ನ ಕಟ್ಕೊಂಡಿದ್ವಿ ನಾವಿಬ್ಬರು, ಇಲ್ಲಿಗೆ ನಾವಿಬ್ಬರು ಮದುವೆ ಆದ ಕ್ಷ ತಕ್ಷಣ ನಾವು ಇಲ್ಲಿಗೆ ಬಂದು ಹರಕೆಯನ್ನು ತೀರಿಸ್ತೀವಿ ಅಂತ, ಹಾಗೆ ಅವಳು ಉರುಳು ಸೇವೆ ಮಾಡ್ತೀನಿ ಅಂತಂದಿದ್ಲು, ಅದೆಲ್ಲ ನೆ ನೆನಪಾಯಿತು, ಅದಕ್ಕೆ ಬೇಗ ಎಲ್ಲ ಬ.
ಎಲ್ಲ ಬದಲಾಗೋಯ್ತು, ಬೇಜಾರು ಮಾಡ್ಕೊತ ನಿಂತಿರ್ತಾನೆ. ಕೃಷ್ಣನ ವಾಯ್ಸ್ ಬರುತ್ತೆ, ಬೇಬಿ ಸು ಸುಟ್ಟಿದೆ ಕಾಲು, ಬಾ ಬೇಗ ಅಂತ ಹೇಳಿ ಹೇಳ್ತಾ ಇರುವಾಗ ಕೃಷ್ಣ ಓಡ್ಕೊಂಡು ಬಂದು ಕೃಷ್ಣನ ಮುಂದೆ ನಿಂತಾಗ ಜೀವ ಎತ್ಕೊಂಡು ಕಾಲ್ನೆಲ್ಲ ಉಜ್ತಾ ಶುರು ಮಾಡ್ತಾನೆ. ಹೌದು, ನೀನು ಒಬ್ಬಳೇ ಯಾಕೆ ಬಂದೆ, ರಚನಾ ಅವರು ಎಲ್ಲಿ ಅಂತ ಕೇಳಿದಾಗ ಅವರು ಪುರೋಹಿತರ ಹತ್ರ ಮಾತಾಡ್ತಿದ್ದಾರೆ ಅಂತ ಕೃಷ್ಣ ಹೇಳ್ತಾಳೆ. ಪುರೋಹಿತರ ಹತ್ರ ಯಾಕೆ ಅಂತ ಜೀವ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಪುರೋಹಿತರ ಹತ್ರ ಹೇಳಿ, ಪುರೋಹಿತ್ರೆ ಹರಕೆ ಎಲ್ಲ ಇದೆ, ಭಕ್ತ ಭಕ್ತರು ಯಾವ ಹರಕೆನೂ ಈಡೇರಿಸಬೇಕು ಹೇಳ್ದ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಮುಂದೆ ನಿಂತ್ಕೊಂಡರೆ ಸಾಕು ಮುಗಿಸ್ತಿದ್ದೀನಿ ಅಂತ ಪುರೋಹಿತರು ಹೇಳ್ತಾರೆ. ದೊಡ್ಡ ದೊಡ್ಡ ವಿಷಯ ಎಲ್ಲ ಹೇಳಬೇಡಿ, ಸಾಮಾನ್ಯ ಭಕ್ತರು ಇಲ್ಲಿ ಬಂದು ಯಾವ ಹರಕೆ ಹೊತ್ತರೆ ಅಂತ ಜನರು ಕೇಳಿದಾಗ ಸಾಮಾನ್ಯದವರು ಹೇಳಿದ್ರೆ ಮದುವೆ ಆಗದಿದ್ದವರು ಅದೇನೋ ಮಾಡ್ತಾರೆ, ಮಕ್ಕಳಾಗದಿದ್ದವರು ತೊಟ್ಲು ಕಟ್ತಾರೆ, ಹಾಗೆ ಅನಾರೋಗ್ಯದ ಸಮಸ್ಯೆ ಇದ್ದವರು ಅದು ಶುರು ಮಾ ಆರೋಗ್ಯವಾಗಬೇಕು ಅಂತ ಉರುಳು ಸೇವೆ ಮಾಡ್ತಾರೆ. ಆದರೆ ಈಗ ಯಾರೂ ಉರುಳು ಸೇವೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದಾಗ ಯಾಕೆ ಆಗಲ್ಲ ಅಂತ ರಚನಾ ಕೇಳ್ತಾಳೆ. ನೋಡಿ, ಇಲ್ಲಿ ಈ ಕಲ್ಲು ಆಲ್ರೆಡಿ ಸುಡ್ತಾ ಇದೆ, ಇನ್ನು ಇನ್ನು ಹನ್ನೆರಡು ಗಂಟೆಯ ಸುಮಾರಿಗೆ ಅದು ಫುಲ್ಲು ಜಾಸ್ತಿ ಆಗುತ್ತೆ, ಹಾಗಾಗಿ ಮೈಯೆಲ್ಲ ಬೊಬ್ಬೆ ಬಂದ್ಬಿಡತ್ತೆ, ಹಾಗಾಗಿ ಈ ಉರು ಬಿಸಿಲಲ್ಲಿ ಉರುಳು ಸೇವೆ ಮಾಡೋವಂಥದ್ದೆಲ್ಲ ಆಗಲ್ಲ ಅರ ಅರತ್ಯನ ಅಂತ ಹೇಳಿ ಪುರೋಹಿತರು ತುಂಬಾ ಶಾಕ್ ಆಗಿಬಿಡ್ತಾರೆ. ಈ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.